ನಮಸ್ಕಾರ Karnataka, welcome back to my YouTube channel. ನಾನು ನಿಮ್ಮ Frustrated kannadiga. ತಮ್ಮನೇಲಿ ನೋಡಿನೇ ಈಗಾಗಲೇ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಒಂದು ಕಾಲದಲ್ಲಿ ಸಾಲ ಮಾಡಿಕೊಂಡು ಸರ್ಕಾರಿ ಶಾಲೆಗಳನ್ನ ಜೀರ್ಣೋದ್ಧಾರ ಮಾಡಿ ಮನೆ ಮಗಳ ಥರ ಪಾಪ್ಯುಲರ್ ಆಗಿದ್ದಂಥ ಅಕ್ಕ ಅನ್ನೋರು ಬೇರೆ ಇನ್ಫ್ಲೂಯೆನ್ಸರ್ಸ್ ಥರ ಅವರು ದುಡ್ಡು ಮಾಡೋ ದಾರಿಗೆ ಇಳಿದ್ಬಿಟ್ರ, ಫೇಕ್ ಆ್ಯಪ್ಗಳನ್ನ ಜನಕ್ಕೆ ಪ್ರಮೋಟ್ ಮಾಡ್ತಾ ಇದಾರ, ಲಕ್ಷ ಲಕ್ಷ ಬರುತ್ತೆ ಅಂತ ಹೇಳಿ ಜನಗಳನ್ನ ದಾರಿ ತಪ್ಪಿಸ್ತಾ ಇದಾರ. ಈ ರೀತಿ ಒಂದು ಚರ್ಚೆ ಈಗ ಇಂಟರ್ನೆಟ್ ನಲ್ಲಿ ಶುರುವಾಗಿದೆ. ಬಹುಶಃ ಈ ವಿಡಿಯೋ ಬರೋಷ್ಟೊತ್ತಿಗೆ ಅವೆಲ್ಲ ತಣ್ಣಗೂ ಆಗೋಗಿರ್ಬೋದು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ, ಅಕ್ಕ ಅನ್ನೋರು ಇತ್ತೀಚೆಗೆ ನಾವಿ ಅನ್ನುವಂಥ ಒಂದು ಆ್ಯಪ್ನ ಪ್ರಮೋಟ್ ಮಾಡಿದ್ರು. ಅದಾದ್ಮೇಲೆ ಬಹಳಷ್ಟು ಜನ, ಅದರಲ್ಲೂ ಒಂದಿಬ್ರು ತಿರ್ಕೆ ನನ್ನ ಮಕ್ಕಳು, ಅಕ್ಕ ಅನ್ನೋರು ಸ್ವಾರ್ಥಿ, ಸ್ವಾರ್ಥ ಇಲ್ಲದೆ ಯಾರು ಏನು ಮಾಡಲ್ಲ, ಅಕ್ಕ ಅನ್ನೋರು ಇಷ್ಟು ದಿನ ಮಾಡಿದಿಲ್ಲ ಡ್ರಾಮಾ, ಅವರು ಕೂಡ ದುಡ್ಡು ಮಾಡೋ ದಾರಿಗೆ ಇಳಿದ್ಬಿಟ್ಟಿದ್ದಾರೆ ಅಂತೆಲ್ಲ ತುಕಾಲಿಗಳ ಥರ ಮಾತಾಡ್ತವೆ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಫಸ್ಟು ಈ ಅಕ್ಕ ಅನ್ನೋರು ಪ್ರಮೋಟ್ ಮಾಡ್ತಿದಾರಲ್ಲ ನಾವಿ ಆ್ಯಪು, ನಿಜವಾಗ್ಲೂ ಇದು ಲೀಗಲ್ಲ? ಏನಿದ್ರ ಕತೆ? ಜನಕ್ಕೆ ಸುಮ್ಮನೆ 2 ಲಕ್ಷ, 15,000, 20,000 ದುಡ್ಡು ಕೊಡೋಕ್ಕೆ ಆ್ಯಪ್ನವ್ರಿಗೇನು ತಿಕ್ಲ? ಏನಿದು ಕತೆ? ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬಿಡೋಣ, ಆಮೇಲೆ ಮೇನ್ ಮ್ಯಾಟ್ರಿಗೆ ಬರೋಣ. ಈ ಅಕ್ಕ ಅನ್ನೋರು ಏನು ಪ್ರಮೋಟ್ ಮಾಡ್ತಾ ಇದ್ದಾರೆ ಈ ನಾವಿ ಅನ್ನೋಂಥ ಆ್ಯಪು, ಇದು RBIಯಿಂದ ಸರ್ಟಿಫೈ ಆಗಿರುವಂಥ ಆ್ಯಪೇ, ರಿಜಿಸ್ಟರ್ಡ್ ಆ್ಯಪೇ, ಲೀಗಲ್ ಆ್ಯಪೇ. ಇದು ಬೇಸಿಕಲಿ ಒಂದು ಲೋನ್ ಕೊಡೋಂಥ ಆ್ಯಪು. ನಿಮಗೆ ಪರ್ಸ್ನಲ್ ಲೋನ್ ಆಗಿರ್ಬೋದು, ಹೋಮ್ ಲೋನ್ ಆಗಿರ್ಬೋದು, ಅಥವಾ ಇತ್ಯಾದಿ ಲೋನ್ಗಳಿರ್ಬೋದು. ಇತ್ತೀಚೆಗೆ ಅದಕ್ಕೆ ಮ್ಯೂಚುವಲ್ ಫಂಡು, ಡಿಜಿಟಲ್ ಗೋಲ್ಡು ಅಂತ ಇನ್ನೊಂದಷ್ಟು ಫೆಸಿಲಿಟಿಗಳು ಸೇರ್ಕೊಂಡಿದೆ. ಸೊ ಈ ಥರದ ಆ್ಯಪ್ಗಳು ಜನಕ್ಕೆ ಸುಮ್ಮನೆ ಏನಕ್ಕೆ ದುಡ್ಡು ಕೊಡ್ತಾರೆ? ಸುಮ್ಮನೆ ಕೊಡೋಕೆ ಅವ್ರಿಗೇನು ತಿಕ್ಲ? ಒಂದು 4-5 ವರ್ಷ ಹಿಂದಕ್ಕೆ ಹೋದರೆ ತೇಜ್ ಅಂತ ಒಂದು ಆ್ಯಪ್ ಬಂದಿತ್ತು. ಈಗ ಅದನ್ನು ಗೂಗಲ್ ಪೇ ಅಂತ ಕರೀತಾರೆ. ಸೊ ಆ್ಯಪ್ ಬಂದಂಥ ಕಾಲದಲ್ಲೂ ಅಷ್ಟೇ, ನೀವು ಸಿಂಪಲ್ ಆಗಿ ಅದರಲ್ಲಿ ರಿಜಿಸ್ಟರ್ ಆದರೆ ಸಾಕು, 51 ರೂಪಾಯಿ ಕ್ಯಾಶ್ ಬ್ಯಾಕು, 51 ಅಲ್ಲ 251 ರೂಪಾಯಿ ಕ್ಯಾಶ್ ಬ್ಯಾಕು, ಟ್ರಾನ್ಸಾಕ್ಷನ್ ಮಾಡಿದ್ರೆ 100 ರೂಪಾಯಿ, 1000 ರೂಪಾಯಿ ಎಲ್ಲ ಕ್ಯಾಶ್ ಬ್ಯಾಕ್ ಬಂದರೆ ಉದಾಹರಣೆಗಳಿದೆ. ಸೊ ಯೂಶಲಿ ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ, ಒಂದು ಕಂಪ್ನಿ ಆಗಲಿ, ಒಂದು ಆ್ಯಪ್ ಆಗಲಿ, ತಮ್ಮ ಪ್ರಾಡಕ್ಟ್ನ ಮಾರ್ಕೆಟಿಂಗ್ ಮಾಡೋಕ್ಕೆ ಅಂತ ಒಂದಷ್ಟು ಬಜೆಟ್ನ ಎತ್ತಿಟ್ಕೊಂಡಿರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂದರೆ ಪಾಪ್ಯುಲರ್ ಆಗಿರುವಂಥ ಆ್ಯಕ್ಟರ್ಗಳನ್ನ ಹೈಯರ್ ಮಾಡಿಕೊಂಡು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿಕೊಂಡು ಹಂಗೆ ಪ್ರಮೋಟ್ ಮಾಡಿಸ್ತಾರೆ. ಇನ್ನು ಕೆಲವರು ಮಾಡೆಲ್ಗಳನ್ನ, ಇನ್ಫ್ಲೂಯೆನ್ಸರ್ಗಳನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾ ಥ್ರೂ ಪ್ರಮೋಟ್ ಮಾಡಿಸ್ತಾರೆ, ಅಥವಾ ಬ್ಯಾನರ್ಸು, TV ads, ಈ ಥರದ್ದೆಲ್ಲ ಪ್ರಮೋಷನ್ ಮಾಡಿಸೋದಿದೆ. ಸೊ ಇದರಲ್ಲಿ ಮೇಜರ್ ಪ್ರಾಬ್ಲಮ್ ಏನಾಗುತ್ತಪ್ಪ ಅಂತಂದರೆ, ಎಷ್ಟು ದುಡ್ಡು ಸ್ಪೆಂಡ್ ಮಾಡ್ತಾ ಇದ್ದೀವಿ, ಅದರಿಂದ ಎಷ್ಟು ಕಸ್ಟಮರ್ನ ಅಕ್ವೈರ್ ಮಾಡ್ಕೊಂಡಿದ್ದೀವಿ, ಆ ಕಸ್ಟಮರ್ಸಲ್ಲಿ ಎಷ್ಟು ಜನ ಪೇಯಬಲ್ ಕಸ್ಟಮರ್ಸು, ಅಂದರೆ ಆ ಸರ್ವಿಸ್ನ ಬಳಸುವಂಥವ್ರು ಎಷ್ಟು ಜನ, ಸುಮ್ಮನೆ ಇರಲಿ ನೋಡೋಣ ಅಂತ ಇನ್ಸ್ಟಾಲ್ ಮಾಡ್ಕೊಂಡಿರೋರು ಎಷ್ಟು ಜನ, ಈ ಥರದ ಡೇಟಾ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಎಫೆಕ್ಟಿವ್ ವೇ ಅಲ್ಲ ಇದು ಅಂತ ಕೆಲವರು ವಾದ. ಸೊ ಅದಕ್ಕೆ ಕೆಲವು ಕಂಪ್ನಿಗಳು ಏನು ಮಾಡ್ತಾವಪ್ಪ ಅಂತಂದರೆ ಕಸ್ಟಮರ್ಗಳನ್ನೇ ಮಾರ್ಕೆಟಿಂಗೋಸ್ಕರ ಬಳಸ್ಕೊಂತಾರೆ. ಹೆಂಗೆ ಅಂದರೆ ಈಗ ತೇಜ್ದು ಹೇಳಿದ್ನಲ್ಲ, ಅದೇ ಥರ ಈ ಒನ್ ಪ್ಲಸ್ ಅನ್ನುವಂಥ ಮೊಬೈಲ್ ಏನಿದೆ ಇಂಡಿಯಾದಲ್ಲಿ ಲಾಂಚ್ ಆದಾಗ, ಇದು ರೂಮರ್ಡ್ ಸ್ಟೋರಿ, ಇದು ಆ್ಯಕ್ಚುಯಲ್ ಸ್ಟೋರಿನ ಅಲ್ವಾ ಅಂತ ನಂಗೆ ಗೊತ್ತಿಲ್ಲ. ಒಬ್ಬ ದೊಡ್ಡ ಆ್ಯಕ್ಟ್ರನ್ನ ಕೇಳಿದ್ರಂತೆ, ನಮ್ಮ ಪ್ರಾಡಕ್ಟ್ಗೆ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತೀರಾ ಅಂತ. ಸೊ ಆ ಯಪ್ಪ ಏನೋ ಒಂದು ನಂಬರ್ ಕೋಟ್ ಮಾಡಿದ್ರಂತೆ, ಇಷ್ಟು ಕೊಟ್ಟರೆ ನಾನು ನಿಮ್ಮ ಪ್ರಾಡಕ್ಟ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಯ್ತೀನಿ ಅಂತ. ಅಷ್ಟೊಂದು ಅಮೌಂಟ್ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒನ್ ಪ್ಲಸ್ನವ್ರು ಏನು ಮಾಡಿದ್ರು ಅಂದರೆ ಕೆಲವೊಂದು ಈವೆಂಟ್ಗಳನ್ನ ಆರ್ಗನೈಸ್ ಮಾಡಿದ್ರು ಸ್ಟೂಡೆಂಟ್ಸ್ಗಳಿಗೆ. ಯಾರು ಈ ಒನ್ ಪ್ಲಸ್ ಮೊಬೈಲ್ನ ತಗೊಂಡಿದ್ದಾರೆ, ಒಂದಷ್ಟು ಈವೆಂಟ್ಸ್ಗಳು ಆರ್ಗನೈಸ್ ಮಾಡಿ ಅವ್ರಿಗೆ ಬ್ಯಾಗ್ಗಳು, ಇನ್ನೊಂದು ಫೋನ್, ಫ್ರೀ ಫೋನು, ಲ್ಯಾಪ್ಟಾಪ್ಸು ಈ ಥರದ್ದೆಲ್ಲ ಕೊಟ್ಟು ಸ್ಟೂಡೆಂಟ್ಗಳಿಂದನೇ ಆ ಬ್ರ್ಯಾಂಡ್ ಪಾಪ್ಯುಲರ್ ಆಗೋ ಥರ ಮಾಡಿದ್ರು.
ಸೊ ಅದೇ ರೀತಿ ತುಂಬ ಕಂಪ್ನಿಗಳು ಫಾಲೋ ಮಾಡಿದೆ. ಈಗ ಈ ನಾವಿ ಅನ್ನುವಂಥ ಆ್ಯಪ್ ಏನಿದೆ, ಇವ್ರು ಮಾಡ್ತಾ ಇರೋದು ಅದೇ ಕೆಲಸನೇ. ಇಲ್ಲಿ ಏನಕ್ಕೆ ಇಷ್ಟೊಂದು ಇದು ಎಫೆಕ್ಟಿವ್ ಆಗಿದೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಹೋಗಿ ನನ್ನ ಫ್ರೆಂಡ್ಗೆ ಗುರು ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋ ಗುರು ಅಂತಂದರೆ ವಿತೌಟ್ ಏನು ಯೋಚನೆ ಮಾಡ್ದೇ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋತಾನೆ. ಯಾಕೆಂದರೆ ಯಾರೋ ಒಬ್ಬ ನಟ, ಒಬ್ಬ ಇನ್ಫ್ಲೂಯೆನ್ಸರ್, ಒಬ್ಬ ಮಾಡೆಲ್ ಹೇಳಿದಾಗ ನಮ್ಮ ಮೇಲೆ ಆಗೋ ಎಫೆಕ್ಟ್ಗೂ ನನ್ನ ಸ್ನೇಹಿತ ಬಂದು ನನಗೆ ಹೇಳಿದಾಗ ಆಗೋ ಎಫೆಕ್ಟ್ಗೂ ತುಂಬ ವ್ಯತ್ಯಾಸ ಇದೆ. Is my friend, ಅವನು ನನಗೆ ಎಫೆಕ್ಟ್ ಆಗುವಂಥದ್ದು ಏನೋ ಸಜೆಸ್ಟ್ ಮಾಡಲ್ಲ ಅನ್ನುವಂಥ ಒಂದು ಟ್ರಸ್ಟ್ ಫ್ಯಾಕ್ಟರ್ ಇರುತ್ತೆ. ಸೊ ಅದನ್ನೇ ಇಲ್ಲಿ ಈ ಆ್ಯಪ್ನವರು ಎನ್ಕ್ಯಾಶ್ ಮಾಡ್ಕೊತಾ ಇರೋದು. ನಿಮ್ಮ ಫ್ರೆಂಡ್ ಥ್ರೂ ಕೇಳಿದಾಗ ನೀವು ಇಮಿಡಿಯೇಟಾಗಿ ಇನ್ಸ್ಟಾಲ್ ಮಾಡ್ಕೋತೀರಾ. ಪ್ಲಸ್ ಇಲ್ಲ 100 ರೂಪಾಯಿ ಬರುತ್ತೆ ಇನ್ಸ್ಟಾಲ್ ಮಾಡ್ಕೊಳ್ಳೋ ಅಂದರೆ ಟಕ್ಕಂತ ಮಾಡ್ಕೊತಾರೆ. ಸೊ ಅದನ್ನೇ ಇಲ್ಲಿ ಆಗ್ತಾ ಇರೋದು. ಸೊ ಏನಪ್ಪ ಇಲ್ಲಿ ಇನ್ನೊಂದು ಮೇಜರ್ ಏನಪ್ಪ ಅಂತಂದರೆ, ಈ 100 ರೂಪಾಯಿ ನಿಮಗೆ ಫ್ರೀಯಾಗಿ ಕೊಡ್ತಾಯಿಲ್ಲ. ಆ 100 ರೂಪಾಯಿಗೆ ನಿಮಗೇ ಗೊತ್ತಿಲ್ಲದಂಗೆ ನಿಮ್ಮ ಹತ್ರ ಏನೋ ಒಂದು ತಗೋತಾ ಇದ್ದಾರೆ ಅವರು. ಸೊ ನಮ್ಮ ದೇಶದಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಯಾವುದೇ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಯಾವನೂ ಓದಲ್ಲ, ಏನಿದೆ ಅಲ್ಲಿ ಅಂತ ಯಾರೂ ಓದಲ್ಲ. ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ತೆಗೆದು ನೋಡಿದ್ರೆ ಈ ನಾವಿ ಆ್ಯಪ್ನವರು ನಿಮ್ಮ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ತಾರೆ. ನಿಮ್ಮ ಹೆಸರು, phone number, email address, including ನಿಮ್ಮ ಫೈನಾನ್ಷಿಯಲ್ ಮೆಸೇಜಸ್. ನೀವೇನಾದರೂ ಕೆಲಸ ಮಾಡ್ತಿದ್ರೆ ನಿಮ್ಗೆ ಎಷ್ಟು ಸ್ಯಾಲ್ರಿ ಬಂತು, ನೀವು ಎಷ್ಟು EMI ಕಟ್ತೀರಾ, ಎಲ್ಲೆಲ್ಲಿ ನಿಮ್ಮ ದುಡ್ಡನ್ನು ಸ್ಪೆಂಡ್ ಮಾಡ್ತೀರಾ, ನಿಮ್ಮ ಬ್ಯಾಲೆನ್ಸ್ ಎಷ್ಟು, ಪ್ರತಿಯೊಂದು ಟ್ರ್ಯಾಕ್ ಆಗುತ್ತೆ. ಪ್ರತಿಯೊಂದು ಟ್ರ್ಯಾಕ್ ಆಗಿ ಒಂದು ಪ್ರೊಫೈಲ್ ಕ್ರಿಯೇಟ್ ಆಗುತ್ತೆ ನಿಮ್ಮ ಹೆಸರಿನಲ್ಲಿ, ನಿಮ್ಮ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಹೆಂಗಿದೆ ಅಂತ. ಸೊ ಆ ಇನ್ಫಾರ್ಮೇಷನ್ ಎಲ್ಲಿ ಶೇರ್ ಆಗುತ್ತೆ ಅನ್ನೋದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾವಿನವ್ರು ಮೆನ್ಷನ್ ಮಾಡಿರೋದು ನಮ್ಮ ಚಾನಲ್ ಪಾರ್ಟ್ನರ್ಸ್, ಅಂದರೆ ನಾವಿ ಇದು ಏನು ಬೇರೆ ಬೇರೆ ಈ ಮ್ಯೂಚುವಲ್ ಫಂಡು, ಡಿಜಿಟಲ್ ಗೋಲ್ಡು ಅಥವಾ ಲೋನ್ ಸೆಕ್ಷನ್ ಇದೆ, ನಮ್ಮ ಪಾರ್ಟ್ನರ್ಸ್ಗೆ ಈ ಡೇಟಾನ ಶೇರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಪಾರ್ಟ್ನರ್ಸ್ ಯಾರು ನಮಗೆ ಗೊತ್ತಿಲ್ಲ. ಸೊ ನಿಮಗೆ ಕೊಡ್ತಾ ಇರುವಂಥ 100 ರೂಪಾಯಿ ಪುಕ್ಸಟ್ಟೆ ಅಲ್ಲ. ಆ 100 ರೂಪಾಯಿನ ಬದಲಾಗಿ ಇಷ್ಟೂ ಇನ್ಫಾರ್ಮೇಷನ್ಗಳನ್ನು ನಾವೇ ಕಲೆಕ್ಟ್ ಮಾಡ್ತಾಯಿದ್ದಾರೆ. ಸೊ ಅವ್ರು ಕಲೆಕ್ಟ್ ಮಾಡ್ತಾ ಇರೋವಂಥ ಇನ್ಫಾರ್ಮೇಷನ್ನು ಆ 100 ರೂಪಾಯಿಗಿಂತ 1000 ಪಟ್ಟು ಜಾಸ್ತಿ ವ್ಯಾಲ್ಯೂ ಇರುತ್ತೆ. ಸೊ ಒಂದು ಮಾರ್ಕೆಟ್ಗೆ ಹೋಗಿ ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟೂ ಡೀಟೇಲ್ಸ್ ಕಲೆಕ್ಟ್ ಮಾಡಬೇಕು ಅಂದರೆ ತುಂಬ ಹಣ ಖರ್ಚು ಮಾಡಬೇಕು. ಸೊ ಸಿಂಪಲ್ಲಾಗಿ ಇಷ್ಟೇ ಇಷ್ಟು ಅಮೌಂಟಲ್ಲಿ ಇಷ್ಟೂ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊತಾ ಇದ್ದಾರೆ. ಅಷ್ಟೇ ಇಲ್ಲ ಆಗ್ತಾ ಇರೋದು. ಕೆಲವರು 100 ರೂಪಾಯಿಗೆ ಆಸೆಗೋಸ್ಕರ ತಮ್ಮ ಇನ್ಫಾರ್ಮೇಷನ್ನ ನೀಟಾಗಿ ಬಿಟ್ಕೊಡ್ತಾ ಇದ್ದಾರೆ. ಸೊ ನಿಮಗೆ ಸುಮ್ಮನೆ ಲೋನ್ ಬೇಕಾ, ಕ್ರೆಡಿಟ್ ಕಾರ್ಡ್ ಬೇಕಾ ಅಂತ ಸುಮ್ಮನೆ ಯಾರೂ ಕಾಲ್ ಮಾಡಲ್ಲ. ನಿಮಗೆ ಅವಶ್ಯಕತೆ ಇದೆ ಅಂತ ಗೊತ್ತಾದ ಮೇಲೇ ಕಾಲ್ ಬರೋದು. ಅವಶ್ಯಕತೆ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಈ ಪ್ರೊಫೈಲ್ಗಳಿಂದ ಗೊತ್ತಾಗುತ್ತೆ. ಸೊ ಇನ್ನು ಮೇಲೆ 100 ರೂಪಾಯಿ ಆಸೆಗೋಸ್ಕರ ಸಿಕ್ಕಿದ ಆ್ಯಪ್ಗಳನ್ನೆಲ್ಲ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೋಬೇಡಿ. ಸೊ ಈಗ ವಾಪಸ್ ವಿಷಯಕ್ಕೆ ಬರೋಣ. ಈಗ ಅಕ್ಕ ಅನ್ನೋರು ಏನು ಇದನ್ನು ಪ್ರಮೋಟ್ ಮಾಡಿದ್ದಾರೆ, ಒಂದಷ್ಟು ಜನ ಚೈಲ್ಡ್ ಚಪಾತಿಗಳು ಸಿಕ್ದಂಗೆಲ್ಲ comment ಹಾಕ್ತಿದ್ದಾರೆ. ನಾನು ಈ ವಿಷಯದಲ್ಲಿ ಒಂದೇ ಮಾತು ಹೇಳೋದು ಅಕ್ಕ ಅನ್ನೋರಿಗೆ, ಅವರು ಮಾಡ್ತಾ ಇರೋಂಥ ಕೆಲಸ ತುಂಬ ಒಳ್ಳೆಯದು. ಸರ್ಕಾರಗಳೇ ತಲೆ ಕೆಡಿಸ್ಕೊಳ್ದಿರೋಂಥ ವಿಷಯಕ್ಕೆ ತಮ್ಮ ಸ್ವಂತ ದುಡ್ಡು ಹಾಕಿ ಜೀರ್ಣೋದ್ಧಾರ ಮಾಡೋವಂಥ ಕೆಲಸಗಳನ್ನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈಗ ಅವ್ರಿಗೆ ಫೈನಾನ್ಷಿಯಲಿ ತುಂಬ ತೊಂದರೆಗಳಿದೆ, ಅದನ್ನು ಅವ್ರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಯಾವ್ಯಾವ ಮೂಲಗಳಿಂದ ಅವ್ರಿಗೆ ಆದಾಯ ಬರುತ್ತೆ ಅನಿಸುತ್ತೋ ಆ ಒಂದು ಕೆಲಸಗಳನ್ನ ಮಾಡ್ತಾಯಿದ್ದಾರೆ.
ಆ್ಯಂಡ್ ಈ ವಿಷಯದಲ್ಲಿ ನಾನು ಅಕ್ಕ ಅನ್ನೋರಿಗೆ ಪರ್ಸನಲ್ ಆಗಿ ಒಂದು ಸಜೆಷನ್ ಕೊಡೋಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಈ ಥರದ ಆ್ಯಪ್ಗಳು ನೀವು ಪ್ರಮೋಷನ್ ಮಾಡೋದು ತಪ್ಪಲ್ಲ, ಬಟ್ ಯಾವ ರೀತಿ ಪ್ರಮೋಟ್ ಮಾಡಿಸ್ತಾ ಇದ್ದಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. Because ಇಲ್ಲಿ ನೀವು ಆ್ಯಪ್ನಲ್ಲಿ ಏನು ಫೀಚರ್ಸ್ ಇದೆ, ಯಾವ ಥರ ಲೋನ್ ಸಿಗುತ್ತೆ, ಕಮ್ಮಿ ರೇಟಿಗೆ ಸಿಗುತ್ತಾ, ಡಿಜಿಟಲ್ ಗೋಲ್ಡಲ್ಲಿ ಬೆನಿಫಿಟ್ಸ್ ಏನು, ಮ್ಯೂಚುವಲ್ ಫಂಡ್ಸಲ್ಲಿ ಏನಿದೆ ಸ್ಕೀಮ್ಸು, ಈ ಥರದ್ದು ಯಾವುದನ್ನು ಹೇಳಿ ಪ್ರಮೋಟ್ ಮಾಡಿಸ್ತಾ ಇಲ್ಲ. ಇಲ್ಲಿ ಪ್ರಮೋಟ್ ಮಾಡಿಸ್ತಾ ಇರೋದು 2 ಲಕ್ಷ ದುಡ್ಡು ಬರುತ್ತೆ, 15 ಲಕ್ಷ ದುಡ್ಡು ಮಾಡ್ಬೋದು, ಈಸಿಯಾಗಿ ರೆಫರಲ್ ಬೋನಸ್ಸಿಂದ ದುಡ್ಡು ಮಾಡ್ಬೋದು ಅನ್ನೋ ರೀತಿ ಪ್ರಮೋಟ್ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಇದು ತುಂಬ ರಿಸ್ಕ್ ಫ್ಯಾಕ್ಟ್ರು. ಯಾಕೆ ಅಂದರೆ ಇದೇ ಥರದ ಆ್ಯಪು Paytm payments ಆ್ಯಪೇ, ಅದನ್ನು ಅದರಲ್ಲೂ ಲೋನು, ಮ್ಯೂಚುವಲ್ ಫಂಡು ಎಲ್ಲ ಥರದ ಬೆನಿಫಿಟ್ಸು ಇತ್ತು. ಆದರೆ ಇವತ್ತು ಆ ಆ್ಯಪ್ ಸರ್ವೈವ್ ಆಗುತ್ತಾ ಇಲ್ವಾ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಅಟ್ this point ಈ ವಿಡಿಯೋ ರೆಕಾರ್ಡ್ ಮಾಡೋವರೆಗೂ ಕೂಡ Paytm survive ಆಗುತ್ತಾ ಅನ್ನೋ ಬಗ್ಗೆ Paytm RBIಯಿಂದಾಗಲಿ ಯಾವ ಇನ್ಫಾರ್ಮೇಷನು ಬಂದಿಲ್ಲ. ಆ್ಯಂಡ್ ಮೋರ್ ಓವರ್ ಇಲ್ಲಿ ನಮ್ಮ ಡೇಟಾನ ಇವರು ಹೆಂಗೆ ಪ್ರೊಸೆಸ್ ಮಾಡ್ತಾರೆ, Paytm ಅಲ್ಲಿ ಇವತ್ತು ಇಶ್ಯೂ ಫೇಸ್ ಮಾಡ್ತಾ ಇರೋದೇ KYC ಇಶ್ಯೂಯಿಂದ. ಸೊ ನಮ್ಮ ಡೇಟಾನ ಎಷ್ಟು ಸೇಫ್ ಆಗಿಡ್ತಾರೆ, ಯಾರಿಗೆ ಮಾರ್ತಾರೆ, ಯಾರ ಜೊತೆ ಶೇರ್ ಮಾಡ್ತಾರೆ, ಆ ಇನ್ಫಾರ್ಮೇಷನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ರಿಸ್ಕ್ ಇರುವಂಥ ಅಪ್ಲಿಕೇಶನ್ಗಳನ್ನು ಪ್ರಮೋಟ್ ಮಾಡೋ ಮುಂಚೆ ದಯವಿಟ್ಟು ಒಂದ್ಸಲ ಯೋಚನೆ ಮಾಡಿ. I understand ನೀವು ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ, ನಿಮ್ಮ ದುಡ್ಡನ್ನು ಹಾಕಿ ಈಗಾಗಲೇ ತುಂಬ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀರಾ, ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ ಅನ್ನೋದು ನೀವು ಈಗಾಗಲೇ ಹೇಳ್ಕೊಂಡಿದ್ದೀರಾ. ಸೊ ಅಂಥ ಸಂದರ್ಭದಲ್ಲಿ ದಯವಿಟ್ಟು ಜನಗಳಿಂದ ಹೆಲ್ಪ್ ತಗೊಳ್ಳಿ. ಯಾರು ಕೂಡ ನಿಮಗೆ ಸಹಾಯ ಮಾಡಲ್ಲ ಅನ್ನಲ್ಲ. ನಾವೊಂದು 5-10 ರೂಪಾಯಿ ದಾನ ಮಾಡಿಬಿಟ್ರೆ ನಾವು ಖಂಡಿತವಾಗ್ಲೂ ಬಡವರಂತೂ ಆಗಲ್ಲ. ದಯವಿಟ್ಟು ಒಂದು ಸಂಸ್ಥೆ ಮಾಡ್ಕೊಳ್ಳಿ, ಒಂದು NGO ಥರ ಒಂದು ಸಂಸ್ಥೆ ಮಾಡ್ಕೊಳ್ಳಿ, ಜನಗಳಿಂದ ಡೊನೇಷನ್ ತಗೊಳ್ಳಿ, ಅದನ್ನು ಟ್ರಾನ್ಸ್ಪರೆಂಟ್ ಆಗಿಡಿ. ಸೊ ಈ ಥರ ಸಂಸ್ಥೆಗಳಲ್ಲಿ ಜನ ಹಿಂಜರಿಯೋದೇನಕ್ಕೆ ಅಂದರೆ ನಾಳೆ ದಿನ ದುಡ್ಡು ತಿಂದ್ಬಿಟ್ರು ಅಂತ ಆರೋಪಗಳು ಬರುತ್ತೆ ಅನ್ನೋ ಕಾರಣಕ್ಕೇ ತುಂಬ ಜನ ಈ ಥರ ಸಂಸ್ಥೆಗಳನ್ನ ಮಾಡೋಕ್ಕೆ ಹಿಂಜರಿತಾರೆ. ದಯವಿಟ್ಟು ಒಂದು ಸಂಸ್ಥೆ ಮಾಡಿ, ಬರೋಂಥ ಹಣನ ಟ್ರಾನ್ಸ್ಪರೆಂಟ್ ಆಗಿಡಿ, ಎಲ್ಲಿ ಖರ್ಚು ಮಾಡ್ತೀನಿ ಅಂತ. ಖಂಡಿತ ನಿಮಗೆ ಒಳ್ಳೆ ಭವಿಷ್ಯ ಇದೆ. ದಯವಿಟ್ಟು ಇಂಥ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ಖಂಡಿತ ಪ್ರಮೋಟ್ ಮಾಡಿ, ಅದರಿಂದ ದುಡ್ಡು ಮಾಡಿ, ನಿಮ್ಮ ಪರ್ಸ್ನಲ್ ಯೂಸ್ಗೂ ಬಳಸ್ಕೊಳ್ಳಿ, ಸಾಮಾಜಿಕ ಕಾರ್ಯಕ್ಕೂ ಬಳಸ್ಕೊಳ್ಳಿ, ಯಾವುದೇ ತಪ್ಪಿಲ್ಲ. ಆದರೆ ಈ ಥರದ ಆ್ಯಪ್ಗಳು, ಇದು ಕೆಟ್ಟ ಆ್ಯಪ್ ಅಂತ ನಾನು ಖಂಡಿತ ಹೇಳ್ತಿಲ್ಲ. ಈ ಆ್ಯಪು ಇಲ್ಲೀಗಲ್ ಅಥವಾ ಏನೋ ತಪ್ಪು ಅಂತ ನಾನು ಖಂಡಿತ ಹೇಳ್ತಿಲ್ಲ. ಬಟ್ ಪ್ರಮೋಟ್ ಮಾಡ್ತಾ ಇರೋಂಥ ರೀತಿ ಸರಿ ಇಲ್ಲ. ಆ ಆ್ಯಪಲ್ಲಿರುವಂಥ ಫೀಚರ್ಗಳನ್ನ ಪ್ರಮೋಟ್ ಮಾಡಿದ್ರೆ ಯಾವುದೇ ಸಮಸ್ಯೆ ಆಗ್ತಿರ್ಲಿಲ್ಲ. ಆದರೆ 15,000 ಬರುತ್ತೆ, 2 ಲಕ್ಷ ದುಡಿಬೋದು, ಈ ರೀತಿ ಹೇಳಿ ಪ್ರಮೋಟ್ ಮಾಡೋದು ಒಂದು ರೀತಿ ಮಿಸ್ಲೀಡಿಂಗ್ ಅಂತ ನನಗನ್ಸುತ್ತೆ. ಸೊ ದಯವಿಟ್ಟು ಜನಗಳ ಸಹಾಯ ತಗೊಳ್ಳಿ, ಒಂದು ಸಂಸ್ಥೆ ಮಾಡಿ, ಖಂಡಿತ ಎಲ್ಲರೂ ಸಹಾಯ ಮಾಡ್ತಾರೆ. ಸೊ ಅದಿಷ್ಟು ನಾನು ಈ ವಿಷಯದ ಬಗ್ಗೆ ಹೇಳಬೇಕು ಅಂತ ಅನ್ಕೋತಿದ್ದ ವಿಷಯಗಳು. ಆ್ಯಂಡ್ ಒಂದಿಷ್ಟು ಜನ ಚೈಲ್ಡ್ ಚಪಾತಿಗಳು, ಅವ್ನು ಯಾವನೋ ಬೇರೆ ತಿರ್ಕೆ ನಮಗ ಅಕ್ಕ ಅನ್ನೋರ್ ಬಗ್ಗೆ ಮಾತಾಡ್ತಿದ್ದ. ಇವ್ರು ಪ್ರಮೋಟ್ ಮಾಡೋದು, ಇವ್ರು ಸಪೋರ್ಟ್ ಮಾಡೋದು ಎಂಥವ್ರನ್ನಂತ ನಾವು ನೋಡಿದೀವಪ್ಪ. ಕೆಲ್ಸದ 20 comment ಹಾಕೊಂಡು ಕೂತಿದ್ದಂತೆ, ಎಲ್ಲೋ ಫಸ್ಟು ಕೆಲಸ ಕಲಿ, ಎಲ್ಲೋ ಕೆಲಸ ಮಾಡೋ ಏನಾರು 20 comment ಹಾಕೊಂಡು ಕೂತ್ಕೊಳ್ಳೋ ಅಷ್ಟು ನಿರುದ್ಯೋಗಿ ಆಗಿದೆಯಾ ಅಂದರೆ ಫಸ್ಟು ನಿಮ್ಮ ಮನೆ ನೋಡ್ಕೊ ಫಸ್ಟು. ಆಮೇಲೆ ಅಕ್ಕ ಅನ್ನೋರ್ ಬಗ್ಗೆ ಮಾತಾಡುವೆ, ಅವ್ರು ಮಾಡಿರೋ ಕೆಲಸದಲ್ಲಿ ಅರ್ಧ ಮಾಡಿಲ್ಲ ನೀನು ಹೋಗ್ತಾಗ ನೀನು. ಆಮೇಲೆ ಇನ್ ಕೆಲವರು ಏನೋ ದೊಡ್ಡ ಸಾಚಗಳು ಅನ್ನೋ ಥರ ಬಿಲ್ಡಪ್ ಕೊಟ್ಕೋತಾರೆ, ನೋಡಿದ್ರೆ ಅವರೇ ಬೆಟ್ಟಿಂಗು ಗ್ಯಾಮ್ಲಿಂಗ್ ಅನ್ನೋ ಅಪ್ಲಿಕೇಶನ್ಗಳನ್ನ, ಈವೆಂಟ್ಗಳನ್ನ ಪ್ರಮೋಟ್ ಮಾಡಿರ್ತಾರೆ. ಆಮೇಲೆ ಏನೋ ಸಂದೇಶ ಬೇರೆ ಕೊಟ್ಟಿದ್ರಂತೆ ಗುರು.
ಗುರು, ಫಸ್ಟ್ ಆಫ್ ಆಲ್ ಒಂದು ಪ್ರಮೋಟ್ ಮಾಡಿರೋದೇ ತಪ್ಪು, ಅದ್ರಲ್ಲಿ ಏನು ಸಂದೇಶ ಕೊಡ್ತೀವಿ ಗುರು? ಫಸ್ಟ್ ಆಫ್ ಆಲ್ ಒಂದು ತಿಳ್ಕೊಳ್ಳಿ, ಒಬ್ಬರ ಹತ್ರ ಆ್ಯಡ್ ಮಾಡಿಸ್ತಾ ಇದ್ದಾರೆ ಅಂದರೆ ನೀವು ಇನ್ನೊಬ್ಬರನ್ನ ಇನ್ಫ್ಲೂಯೆನ್ಸ್ ಮಾಡ್ತೀರಾ ಅಂತಲೇ ನಿಮ್ಮ ಹತ್ರ ಆ್ಯಡ್ ಮಾಡಿಸೋದು. ಹಂಗಂದ್ರೆ ರೋಡಲ್ಲಿ ಹೋಗೋನ ಹತ್ರ ಯಾವನ ಹತ್ರನೂ ಆ್ಯಡ್ ಮಾಡಿಸ್ಬೋದಲ್ಲ, ನಿಮ್ಮ ಹತ್ರಕ್ಕೆ ಯಾಕೆ ಬರಬೇಕು? ಅಥವಾ ಒಬ್ರು ಯಾರೋ ಪಾಪ್ಯುಲರ್ ನಟನ ಕೈಲೇ ಯಾಕೆ ಮಾಡಿಸ್ಬೇಕು? ಯಾಕೆಂದರೆ ಅವ್ರಿಗೆ ಆ ಕೆಪಾಸಿಟಿ ಇದೆ, ಒಂದಷ್ಟು ಜನನ ಅವ್ರ ಅಪ್ಲಿಕೇಶನ್ಗೆ ಅವ್ರ ಗೇಮ್ಗೆ ಕರ್ಕೊಬರೋ ತಾಕತ್ತಿದೆ ಅಂತಲೇ ಆ್ಯಡ್ ಕೊಡೋದು, ಇನ್ಫ್ಲೂಯೆನ್ಸ್ ಮಾಡಲಿ ಅಂತಲೇ ಆ್ಯಡ್ ಕೊಡೋದು. ಸೊ ಅಲ್ಲಿ ನಾನು ಮೆಸೇಜ್ ಕೊಟ್ಟೆ, ಬದನೆಕಾಯಿ ಕೊಟ್ಟೆ ಅಂದರೆ ಏನೂ ಇರಲ್ಲ ಅಲ್ಲಿ. ಸೊ ನೀವು ಸ್ವಲ್ಪ ಕಮ್ಮಿ ಕಕ್ಕ ತಿಂದಿರ್ಬೋದು, ಇನ್ನೊಬ್ರು ಜಾಸ್ತಿ ಕಕ್ಕ ತಿಂದಿರ್ಬೋದು. ಅದನ್ನು ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡಿ ಇನ್ನೊಬ್ರ ಬಗ್ಗೆ ಮಾತಾಡಬೇಕಾದ್ರೆ. ಒಂದಷ್ಟು ಜನ ಇರ್ತಾರೆ ಗುರು, ತಮ್ಮದು ಏನಂದರೆ ತಾವು ಮಾಡಿದ್ದೇ ಸರಿ ಅಂತ ಸಾಧಿಸ್ಕೊಂಡೇ ಇರ್ತಾರೆ, ನಾನು ಹೇಳಿದ್ದೇ ಸರಿ, ತಪ್ಪನ್ನು ಒಪ್ಕೊಳ್ಳೋಂಥ ಮನಸ್ಥಿತಿ ಖಂಡಿತ ಇರಲ್ಲ ಅವ್ರಿಗೆ. ಈ ಅಕ್ಕ ಅನ್ನೋರ್ ಕೇಸಲ್ಲಿ ಬಹುಶಃ ಅವ್ರ ತಪ್ಪಿನ ಅರಿವು ಅವ್ರಿಗೆ ಆಗಿದೆ ಅನಿಸುತ್ತೆ. ಯಾಕಂದರೆ ಅವರಿದ್ದಂಥ ಎಲ್ಲ ವಿಡಿಯೋಗಳನ್ನ ಈಗಾಗಲೇ ಅವ್ರು ಡಿಲೀಟ್ ಮಾಡಿದ್ದಾರೆ. ಸೊ ಅವರು ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾರೆ ಅಂತ ಮನಸ್ಥಿತಿ ಒಂದಷ್ಟು ಜನಕ್ಕೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಬಂದಿಲ್ಲ ಅಂದರೆ ಕಾಲನೇ ಕಲಿಸುತ್ತೆ ಬಿಡಿ. ಸೊ ಈ ವಿಷಯದಲ್ಲಿ ನಾನು ಅಕ್ಕ ಅನ್ನೋರ್ನ ಕಂಪ್ಲೀಟಾಗಿ ಡಿಫೆಂಡ್ ಮಾಡ್ಕೊಳಕ್ ಹೋಗಲ್ಲ. ಯಾಕೆ ಅಂದರೆ ಇಲ್ಲಿ ಅವ್ರದ್ದು ಕೂಡ ತಿಳಿದೋ ತಿಳಿದೇನೋ ಸ್ವಲ್ಪ ಪ್ರಮಾಣ ತಪ್ಪಿದೆ. ಅವ್ರು ಈಗಾಗಲೇ ಬಹುಶಃ ಅವ್ರ ತಪ್ಪಿನ ಅರಿವಾಗಿ ಎಲ್ಲ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಸೊ I think ಮನುಷ್ಯ ಅಂದಮೇಲೆ ತಪ್ಪು ಮಾಡ್ದೇನೆ ಅದನ್ನು ತಪ್ಪನ್ನು ಒಪ್ಕೊಂಡು ತಿದ್ದಿ ನಡೆಯೋನೇ ಮನುಷ್ಯ. ಅದು ಕೆಲವ್ರಿಗೆ ಅರ್ಥ ಆಗಲ್ಲ. ಬಟ್ ಈ ವಿಷಯದಲ್ಲಿ ಅಕ್ಕನವರು ಮೇ ಬಿ ಯಾವುದೇ ದುರುದ್ದೇಶದಿಂದ ಮೋಸ್ಟ್ಲಿ ಆ್ಯಪ್ನ ಪ್ರಮೋಟ್ ಮಾಡಿರಲ್ಲ, ಬಟ್ ಅವರ ಸಾಮಾಜಿಕ ಕಾರ್ಯಗಳಿಗೆ ಸಹಾಯ ಆಗಲಿ ಅಂತ ಮಾಡಿರ್ತಾರೆ. ಸೊ ನನ್ನ ಸಜೆಷನ್ ಅಷ್ಟೇ, ದಯವಿಟ್ಟು ಜನಗಳ ಸಹಾಯ ತಗೊಳ್ಳಿ, ನಾವು ಕೂಡ ನಿಮ್ಮ ಒಳ್ಳೆಯ ಕೆಲಸದಲ್ಲಿ ಭಾಗಿಯಾಗ್ತೀವಿ. ಇದಿಷ್ಟು ಹೇಳಬೇಕು ಅಂತ ಅನ್ಕೋತಿದ್ದ ವಿಷಯ. ಆಮೇಲೆ ಜನಗಳಿಗೆ ಹೇಳೋದು ಅಷ್ಟೇ, ನೀವು ಯಾವುದಾದ್ರೂ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು ಅಂದರೆ ನಿಮ್ಗೆ ನಿಜವಾಗ್ಲೂ ಅದರಿಂದ ಯೂಸ್ ಇದೆಯಾ? ನಾವೇ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಅಪ್ಲಿಕೇಶನ್ ಆಗಿರ್ಬೋದು, ನಿಜವಾಗ್ಲೂ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಬೇಕಾ? ನಿಮಗೆ ಲೋನ್ ಬೇಕಾ? ನೀವು ಗೋಲ್ಡ್ನಲ್ಲಿ ಇನ್ವೆಸ್ಟ್ ಮಾಡಬೇಕಾ? ಹಂಗಿದ್ರೆ ಮಾತ್ರ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸುಮ್ಮನೆ 100 ರೂಪಾಯಿ ಸಿಗುತ್ತೆ ಅನ್ನೋ ಆಸೆಗೆ ನಿಮ್ಮ ಪರ್ಸ್ನಲ್ ಡೇಟಾನ ದಯವಿಟ್ಟು ಮಾರ್ಕೋಬೇಡಿ. ಈಗ ನಿಮಗೆ ಬಹುಶಃ ಏನು ಇವರು ನನ್ನ ನೇಮು ಇಮೇಲ್ ID ತೊಗೊಂಡ್ರೆ ಏನಾಗುತ್ತೆ ಅಂತ ನೀವು ಅನ್ಕೋತಿರ್ಬೋದು. ಬಟ್ ಮುಂದೊಂದು ದಿನ ನಾನು ಅವತ್ತು ತಪ್ಪು ಕೆಲಸ ಮಾಡಿದೆ ಅಂತ ರಿಗ್ರೆಟ್ ಪಡುವಂಥ ಕೆಲಸಗಳನ್ನ ಮಾಡಬೇಡಿ. Because ಇವತ್ತು ನಮ್ಮ ಎಲ್ಲ ಐಡೆಂಟಿಟಿ ನಿಂತಿರೋದು ಒಂದು ಫೋನ್ ನಂಬರ್, ಒಂದು ಇಮೇಲ್ ID ಮೇಲೆ. ಅದೇ ನಂಬರು ಅದೇ ಇಮೇಲನ್ನು ಬಳಸ್ಕೊಂಡು ನೂರಾರು ಕಡೆ ಅಕೌಂಟ್ ಓಪನ್ ಮಾಡಿರ್ತೀರ. ಯಾರಾದರೂ ಒಬ್ಬ ಆ ಡೇಟಾನ ಎತ್ಕೊಂಡು ನಿಮ್ಮ ಅಕೌಂಟ್ ಕೈ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನು ಥಿಂಕ್ ಮಾಡಿ. ಸೊ ಹಾಗಾಗಿ ಸುಮ್ಮನೆ ಸಿಕ್ಕಿದ ಅಪ್ಲಿಕೇಶನ್ಗಳನ್ನೆಲ್ಲ ಇನ್ಸ್ಟಾಲ್ ಮಾಡ್ಕೋಬೇಡಿ. ಈ ಥರ ರೆಫರಲ್ ಬೋನಸ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ ಸ್ವಲ್ಪ ಥಿಂಕ್ ಮಾಡಿ. ನಿಮಗೆ ನಿಜವಾಗ್ಲೂ ಅವಶ್ಯಕತೆ ಇದ್ದರೆ ಆ ಆ್ಯಪ್ ಬಗ್ಗೆ ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಖಂಡಿತ 10 ಪೇಜ್ 20 ಪೇಜ್ ಓದೋಕ್ಕಾಗಲ್ಲ, ಸ್ವಲ್ಪ ಮೇನ್ ಮೇನ್ ಹೈಲೈಟ್ಸ್ ಆದರೂ ನೋಡ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಈ ಒಂದು ಇಶ್ಯೂ ಬಗ್ಗೆ ನಾನು ಮಾತಾಡಬೇಕು ಅಂತ ಅನ್ಕೋತಿದ್ದ ವಿಷಯಗಳು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ನೀವು ಈ ಥರದ ಅಪ್ಲಿಕೇಶನ್ಗಳನ್ನ ಇನ್ಸ್ಟಾಲ್ ಮಾಡಿದ್ದೀರಾ? ನೀವು ನಿಮ್ಮ ಫ್ರೆಂಡ್ಸ್ಗೆ ಈ ಥರದವನ್ನೆಲ್ಲ ರೆಫರ್ ಮಾಡ್ತೀರಾ? ಏನು ಕತೆ, ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ತಪ್ಪದೆ comment ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕ್ಬೋದು, ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ವಿಡಿಯೋ ತುಂಬ ಇಷ್ಟ ಆಯಿತು ಅಂತಂದರೆ ಶೇರ್ ಕೂಡ ಮಾಡ್ಬೋದು. ಆದಷ್ಟು ಬೇಗ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ.
ನಿಮ್ಮ ಅಭಿಮಾನವೇ ನಮ್ಮ ಅಕ್ಕಿ ಬೇಳೆ.